ಅದಕ್ಕೆ ಅದು ಸುಳ್ಳು ಸುಳ್ಳು ಮಾತಾಡ್ತೈತಿ.
ಹೌದು.
ಹೌದಲ್ಲೋ?
ಹಾ.
ಅದಕ್ಕೆ ನಿನ್ನ ಗಂಡಿನಿಂದ ಗಂಡ ಯಾರು ಹುಟ್ಟ್ಯಾರು ಅಂತ ಕೇಳ್ತಾಳ ವಿದ್ಯಾ.
ಹೌದು.
ನಡಿ.
ಹಾ.
ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿ
ಹುಟ್ಟಿದ
ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ.
ಭುಜದಲ್ಲಿ ಪಾರ.
ಏ ನಿರಾಕಾರದಾಗ ಪ್ರಭ ಬ್ರಹ್ಮ
ಅಂದುವ
ನೀರಿನ ಮ್ಯಾಲ ಆಡತಿತ್ತವು ಸಲ. ಮತ್ತೊಮ್ಮೆ ಕೇಳ, ನೀರಿನ ಮ್ಯಾಲ ಆಡತಿತ್ತವು ಸಲ.
ಆಡ್ತಿದ್ದ ಸಲ.
ಒಸಲ ಪಾಸದಿಂದ ವಾಸ ಹೆಚ್ಚಾಗಿ ಡಳಸ್ತಿತ್ತ ನಡು ನೀರೆಲ್ಲ. ಓಮ ಓಂ ಕರ್ದಾಗ ಓಂಬುದನಿಯ, ನ ಕರ್ದಾಗ ನ ಅಂಬುಸಲ. ಮತ್ತೊಮ್ಮೆ ಕೇಳ, ನ ಕರ್ದಾಗನ ಅಂಬುಸಲ.
ಅಂಬುಸಲ.
ಏ ಮಕರ್ದಾಗ ಅಂಬುದನಿಯಾತ
ಮುಂದೆ ಸೃಷ್ಟಿ ಆಗುವ ಕಾಲ.
ಕಾಲ. ಏ ಶಿಕಾರದಾಗ ಶಿವ ರೂಪನಾಗಿ ಸೃಷ್ಟಿ ಆಳತಿದ್ದ ಜಗವೆಲ್ಲ. ಮತ್ತೊಮ್ಮೆ ಕೇಳ, ಸೃಷ್ಟಿ ಆಳತಿದ್ದ ಜಗವೆಲ್ಲ. ಆಕಾರದಾಗ ಎಲ್ಲ ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಮುಗಿಲ.
ಭೂಮಿ ಆಕಾಶ ಮ್ಯಾಲ
ಏ ಆಕಾರದಾಗ ಎಲ್ಲ ತಯ್ಯಾರ, ಭೂಮಿ ಆಕಾಶ ಮ್ಯಾಲ ಮುಗಿಲ.
ಭೂಮಿ ಆಕಾಶ ಮ್ಯಾಲ ಮುಗಿಲ.
ಏನು ಕೇಳ್ತಾಳ?
ಏನ್ ಕೇಳರ್ತವ?
ಈ ಭೂಮಿ ಅಂತಂದ್ರ ಆಕಿದ ಐತತ್ತ, ಎಲ್ಲ ಆಕಿದ ಐತತ್ತ.
ಹೌದ್.
ಆ ಬಸವಣ್ಣಪ್ಪಂದ ಆಕೆ ಕೇಳಿ ಏನಂತೇಳಿ ಸುಳ್ಳು ಹೇಳಿ ಹೊಕ್ಕಾಳು.
ಏನಂತಳಪ್ಪ?
ವಿದ್ಯಾ ಜಗದಾಗ ಎಟ್ಟು ಮಾಡ್ಯದಿ ಗಳಿಸಿಟ್ಟದಿ ಸುಳ್ಳು ಹೇಳಿ ಹೇಳಿ.
<laughs>
ನೀ ಏನು ಕೇಳಿದೆ ಅದನ್ನ ಮನುಷ್ಯನಾಗ ಏನು ಕೇಳಿ ಅನ್ನುವಂಥದ್ದು ಅರ್ಥ ಮಾಡ್ಕೋ.
ಅದು ಗೊತ್ತಿಲ್ಲ ತಮ್ಮ.
ಬಸವಣ್ಣಪ್ಪನ ಕೋಡಿ ಏನಾಗಿ ಉಳ್ದೈತಿ ಜಗದಾಗತ್ತ ಕೇಳಿದಿ, ನಾ ನಂದಿ ಕೋಡತ್ ಹೇಳಿನಿ.
ಹೌದು.
ಆಕೆ ಹೋಗಿ ಎಲ್ಲಿ ಹೋಗಸಾಕತ್ತಾಳು?
ಹುಗ್ಗಿ ಮಾಡು ಹುಟ್ಟಿಗೆ.
ಏ ಕಾರುಣ್ಯಾಗ ಎತ್ತುಗಳಿಗೆ ಕೋಡಬಳಿ ಯಾಕೆ ಹಾಕ್ತಾರತ್ತ ಕೇಳಿದೆ ಅಂದ್ರೆ ಅಲ್ಲಿ ಬರ್ತೈತೆ ಅದ ಪ್ರಶ್ನೆ.
ಹೌದು.
ಅದನ್ನೆಲ್ಲ ಬಿಟ್ಟು ಇಲ್ಲಿ ಹೋಗಿ ಅಲ್ಲಿ ಹೋಗಸಾಕೈತ್ಯಾಳ.
ಹಂಗ್ಯಾಂಗ ಹೋಗ ಹೊರ್ತೈತೆ ಅದ.
ಯಾಕಂದ್ರ ನೋಡು, ಅದು ಏನು ಮಾಡ್ಯಾಳು, ಅದ ಬಾಯಾಗಿನ ತೂತು ಹೋದ ಕಿವ್ಯಾಗ ಹೋದಾಗ ಮಾಡಾಕೈತ್ಯಾಳ.
ಹಾ. ಕುದುರಿದ ಕಾತಿಗೆ ಕಾತಿದ ಕುದುರೆಗೆ ಮಾಡತ್ತಾಳ, ಹಂಗ ಮಾಡಬೇಡ ತಂಗಿ,
ಯಾಕಂದ್ರೆ ಇದು ಮೈಶಬನಾಳದ ಎಂದದ್ರ ಇದು ಕುದುರೆ ಆಕೈತೆ ಅಂತ ತಿಳಿದೇನು ಇದು?
ಆಗುದಿಲ್ಲ.
ಇದು ಕತ್ತೆ ಕತ್ತೆ ಮಾಸ್ತರ್, ಇದು ಯಾವಾಗ ಕುದುರೆ ಆಗಂಗಿಲ್ಲ.
ಹೌದು.
ಯಾಕಂದ್ರ ಏನು ಕೇಳ್ತಾಳ, ಪಾರ್ವತಿ ಇದ್ದಕ್ಕಿ ಹುಗ್ಗ್ಯಾಗ ಉಂಗುರ ಕಳ್ಕೊಂಡಿಳತ್ತ.
ಏನ್ ಕೇಳ್ಯಾರು? ಕಳ್ಕೊಂಡ್ ನಿಚ್ಚಳತ್ ಗಡಬಡಿಸ್ಕೊತ.
ಹಾ, ಹುಗ್ಗ್ಯಾಗ ಕಳ್ಕೊಂಡಿಳತ್ತ.
ಹೌದು.
ಕಳ್ಕೊಂಡಾಗ ಅವಾಗ ಬಸವಣ್ಣಪ್ಪ ಏನು ಮಾಡಿದತ್ತ, ತಾಯಿ ನೀ ಏನು ಅಳಾಕ್ ಹೋಗಬೇಡ, ದುಃಖ ಮಾಡಕ್ ಹೋಗಬೇಡ, ನಿನ್ನ ಉಂಗುರ ನಿನಗೆ ತೆಗೆದು ಕೊಡ್ತಾನಂತ ತಿಳ್ಕೊಂಡು ಕೋಡ್ ಹಾಕಿ ತೆಗೆದು ಕೊಟ್ಟತ್.
ಏನ್ ಮಾಡಿದ? ಅಲ್ಲಿ ಕೋಡು ಮುರಿತತ್.
ಕೋಡ್ ಮುರಿತತ್ತ.
ಹಾ
ಕೋಡ ಮುರಿದಾಗ ಅದ ಈಗ ಸದ್ಯ ಏನು ಕೋಡಲೆ ತೆಗೆದು ಕೊಟ್ಟಾನವ.
ಹಾ.
ಅವಾಗ ಈಗ ಸದ್ಯ ತೆಗೆದು ಕೊಟ್ಟದಕ್ಕಾಗಿ ಕಾರುಣಿವ್ಯಾಗ ಕೋಡಬಳಿಯಾಗಿ ಮೆರೆಸ್ತಾರೋ, ಇದೆಲ್ಲ ಬರಾಬರಿ ಐತಿ.
ಹೌದು. ಹೌದು.
ಕೋಡಬಳಿ ಏನದಾವ ನೋಡವ, ಅವ್ನು ಕೋಡಿನಿಂದ ತೆಗೆದು ಕೊಟ್ಟಕ್ಕಾಗಿ ಕಾರುಣಿವ್ಯಾಗ ಎತ್ತುಗಳು ಮೆರೆಸ್ಬೇಕಾದ್ರೆ ಕೋಡಬಳಿಯಾಗಿ ಉಳ್ದಾವ.
ಹಾ. ಉಳ್ದಾವ.
ಅದರ ಒಳಗೆ ಇನ್ನೊಂದು ಮಾತು ಏನು ಸುಳ್ಳು ಹೇಳ್ಯಾಳು, ಆ ನಡಬಾರಿಕಿನ ಕೋಡ ಹುಟ್ಟಾಗಿ ಉಳ್ದೈತೆ ಅಂತ ಹೇಳ್ಯಾಳು ನೋಡ, ಅದು ಸುಮಾರಾಗೈತೆ.
ಏನ್ ಹೇಳ್ತಮ್ಮ? ಹೌದು, ಬಸವ ಪುರಾಣದಾಗ ಐತೆ ಅಂತ ಹೇಳ್ತಾಳ ಮತ್ತ.
ಎಲ್ಲೈತೆ ಅವಿದ್ಯ ತಂದೆ ಇಡು ನೋಡುನು, ಅದನ್ನ ಐತೆ ನೋಡ್ತನು ಒಂದಿಟ್ಟು.
ನಿಂದು ಉಪರಾಟಿ ಇದ್ದಂಗ ಕಾಣ್ತತಿ.
ಯಾಕಂದ್ರ ಹುಟ್ಟಾಗಿ ಉಳ್ದೈತೆ ಅಂತ ಹೇಳ್ತಿ,
ಹಾ.
ಮತ್ತ ಪಾರ್ವತಿ ಉಂಗುರ ಕಳ್ಕೊಬೇಕಾದ್ರ ಹುಗ್ಗ್ಯಾಗ ಕಳ್ಕೊಂಡಳು ಅಂತ ಹೇಳಿದಿ.
ಮೊದಲು ಯಾತ್ರಲ್ಲಿ ತಿರುಗಾಡಿರು ಯಾಕೋ?
ಏ ಮೊದಲು ಹುಗ್ಗಿ ಹುಗ್ಗಿ ತಯಾರಾಗಬೇಕಾದ್ರೆ ಏನ ಕೈ ಹಾಕಿ ತಿರುವ್ಯಾಡ್ಯಾರನ? ಮೊದಲು ಹುಗ್ಗಿ ಅದರಿಂದ ತಯಾರಾಗೈತೆ.
ಹಾ
ಹುಗ್ಗಿ ತಯಾರಾಗಬೇಕಾದ್ರ ಪ್ರಥಮದಾಗ ಹಿಡ್ಕೊಂಡ ಅದನ್ನು ಹುಟ್ಟಾಕಿ ಎಟ್ಟ ಅಳಿಗಾಡಿಸ್ತಿ, ಅವಾಗ ಹುಗ್ಗಿ ತಯಾರಾಕೈತಿ.
ಹಾ. ಹೌದು.
ಚೇರ್ ಕಡ್ತಾ ಹುಗ್ಗ್ಯಾಗ ಹುಟ್ಟಾಕಿ ಅಳಿಗಾಡ್ಲಿಕ್ಕೆ ಗಂಟು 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 ಆಕೈತಿ, ಹುಗ್ಗಿ ಆಗಂಗಿಲ್ಲ ಅದು.
ಹೌದ.
ಈ ವಿದ್ಯಾನ ಹುಗ್ಗಿ ಆಕೈತಿ ಅದು.
ಹೌದು.
ಹುಟ್ಟು ಮೊದಲು ಎಲ್ಲಿದಿತ್ತ ವಿದ್ಯಾ?
ಹಾ.
ಮೊದಲು ತಾತ್ಪರ್ಯ ವಿಚಾರ ಮಾಡ್ಕೋ.
ಹೌದು.
ಹುಗ್ಗ್ಯಾಗ ಉಂಗುರ ಬಿದ್ದೈತೆ ಅಂತ ಹೇಳೇದಿ, ಮೊದಲ ಹುಗ್ಗಿ ಹೆಂಗ ತಯಾರು ಮಾಡ್ಯಾರ, ಮತ್ತ ಅಲ್ಲಿ ಹುಟ್ಟು ಇದ್ದಾಗ ಅದು ಹುಗ್ಗಿ ತಯಾರಾಗೈತಿ.
ಹೌದು ಮೊದಲ. ಹಾ. ಮತ್ ಇದನ್ನೇ ಲೀಟ್ರ್ ನೀನು ಹುಟ್ಟ
ಈಕಿ ಹುಟ್ಟು ಓದಿಕ್ಕಿ ನೆತ್ತಾಗಿಟ್ಟಾರ.
ಅದಕ್ಕೆ ಪೂಜೆ ಮಾಡ್ತಾರ್ತೇನ?
ಹಂಗ ಆಗಂಗಿಲ್ಲ ಅದು. ಸುಳ್ಳು ಹೇಳಕ್ ಹೋಗಬೇಡ.
ಸುಳ್ಳು ಹೇಳಬೇಡ, ಸುಟ್ಕೊಂಡ್ ಸಾಯ್ತಿ.
ಸುಳ್ಳು ಹೇಳ್ರ ಬ್ಯಾರೆ ಆಕತಿ.
ಹಾ.
ಸುಳ್ಳು ಹೇಳಿ ಸುಟ್ಕೊಂಡು ಸಾಯ್ಬೇಡ. ಸುಳ್ಳು ಹೇಳ್ರಿ ಏನಾಕತಿ?
ಏನಾಕೈತಮ್ಮ?
ಒಟ್ಟ ನೀ ಮನುಷ್ಯನಾಗ ಸಂಶಯ ಮಾಡ್ಕೊಳಕ್ ಹೋಗಬೇಡ ವಿದ್ಯಾ.
ಹೌದು, ಸಂಸ್ಥಾನ.
ಸಾವು ಬರ್ಲಕ್ಕರೆ ಸಂಶಯ ಬರಬಾರ್ದು ಅಂತ ಹೇಳ್ತಾರ ಮನುಷ್ಯನಲ್ಲಿ.
ಹಾ.
ಇವತ್ತು ಸಾವು ಬರ್ಲಿ ನಡಿತೈತಿ ಕರೆ ಸುಳ್ಳು ಹೇಳಕ್ ಹೋಗಬೇಡ.
ಹೌದು.
ಯಾಕಂದ್ರ ಮತ್ತೆ ಮುಂದೆ ಏನಂತ ಕೇಳ್ತಾಳು,
ಏನ್ ಕೇಳ್ತಾರು?
ನಿಮ್ಮ ಗಂಡ ಮಕ್ಕಳದಿಂದ ನಿನ್ನ ಪರಮಾತ್ಮ ಅಂದ್ರ ಎಂಥವದಾನ, ಯಾರಿಗೆ ಭೇಟಿ ಆಗ್ಯಾನ, ಯಾರಿಗೆ ಉಣಿಸ್ಯಾನ, ಯಾರಿಗೆ ತಿನಿಸ್ಯಾನು ಅಂತ ಕೇಳ್ತಾಳೆ.
ಹಾ. ಹೌದು. ಅಂತವದಾನ, ಹೌದು. ಹಾ. ಅದನ್ನು ಒಮ್ಮೆ ಕೇಳ್ತಾಳ.
ಹಾ ಮತ್ತ
ಸಿದ್ದರಾಮೇಶ್ವರಕ್ಕೆ ಭೇಟಿಯಾಗ್ಯಾನ ಅಂತ ಹೇಳ್ತಿ, ಹೆಂಗ ಭೇಟಿಯಾಗ್ಯಾನ ಅವತ್ತು ಹೊಳ್ಳಿ ಕೇಳ್ತಾಳ.
ಹ್ಮ್ ಹ್ಮ್ ಸಿದ್ದರಾಮೇಶ್ವರ್ಗೂ ಭೇಟಿ ಆಗಬೇಕಾದ್ರ ಅವ ಏನ ಅವ ಏನು ಲಿಂಗದ ಪೂಜೆ ಮಾಡ್ತದ ನೋಡು, ಅದ್ರಾಗ ಅವ ಭೇಟಿ ಆಗ್ಯಾನ.
ಹಾ.
ಈ ನಾಮಗ ಮತ್ತೆ ಹೆಂಗ ಕಣ್ಣೈಗೆ ಹೆಂಗ ಭೇಟಿ ಆಗ್ಯಾನ ಬ್ಯಾಡ್ರ ಕಣ್ಣೈಗೆ ಕಣ್ಣೈಗೆ ಹೆಂಗ ಪರಮಾತ್ಮ ಭೇಟಿ ಆಗ್ಯಾನ ಅಂದ್ರ ಕಣ್ಣ ಏನು ಮಾಡ್ತಿದ್ದ, ದಿನನಿತ್ಯ ಮಾಂಸ ಮಾಡ್ಕೊಂಡು ತಂದು ಮಾಂಸದ ಅಡಿಗೆ ಊಟ ಮಾಡ್ತಿದ್ದ.
ಹೌದ, ಕಣ್ಣಾಗಿ ಹೆಂಗ ಭೇಟಿಯಾಗ್ಯಾನು? ಹೌದು. ಹೌದು.
ಅಂತ ಟೈಮ್ದಾಗ ಏನಾತು, ಒಂದಾನೊಂದು ಟೈಮ್ದಾಗ ನಾಲ್ಕು ದಿನ ಆದರೂ ಅವಾಗ ಅನ್ನ ಸಿಗಲಿಲ್ಲ, ಉಣ್ಣಾಕ ಮಾಂಸ ಸಿಗಲಿಲ್ಲ, ಏನೋ ಸಿಗಲಾರದ ಟೈಮ್ದಾಗ ದುಃಖದಿಂದ ತಿರುಗಾಡ್ಕೋತ ತಿರುಗಾಡ್ಕೋತ ನಡೆದು ನಡೆದಾಗ ಏನಾತು, ಒಂದು ಊರು ಒಳಗೆ ಒಂದು ದೇವ್ರ ಗುಡಿ ಕಾಣಿತು.
ಹೌದು. ಹೌದು. ಹಾ.
ಆ ಗುಡಿಯಾಗ ಹೋಗಿ ಕಣ್ಣೈ ನೋಡ್ತಾನ.
ಹಾ.
ಕಣ್ಣೈ ನೋಡ್ರಿ ಅವಾಗ ಏನು ಕಾಣಿಸ್ತು, ಬರೇ ಅಲ್ಲಿ ಒಂದು ಕಲ್ಲು ಕಾಣಿಸ್ತು.
ಏನ್ ಕಾಣ್? ಹೌದು.
ಕಲ್ಲು ಅಂದ್ರೆ ಹೆಂಗ, ನಮಗೆಲ್ಲ ನೋಡ್ಬೇಕಾದ್ರ ಅದು ಲಿಂಗ ಇತ್ತ ಕರೆ, ಆ ಕಣ್ಣಯ್ಯ ದೇವ್ರನ್ನ ನೋಡಿರ್ಕಿಲ್ಲ ಅವ.
ಲಿಂಗ ಹೌದು.
ದೇವ್ರ ಮೇಲೆ ಭಕ್ತಿ ಇಲ್ಲ ಆಗಿದ್ದ, ದೇವ್ರ ಇವ ಅನ್ನುವಂಥದ್ದು ಗೊತ್ತಿಲ್ಲ ಆಗಿತ್ತವ.
ಹಾ. ಇಲ್ಲ.
ಯಾಕಂದ್ರ ಕಣ್ಣಯ್ಯ ಎಂದು ದೇವ್ರಿಗೆ ಕೈ ಮುಗದವಲ್ಲ, ದೇವ್ರ ಮೇಲೆ ಭಕ್ತಿ ಇಟ್ಟವಲ್ಲ.
ಹೌದು.
ಅಂತ ದೇವರು ಏನು ಮಾಡ್ತಾನೆ, ಒಂದಾನೊಂದು ಟೈಮ್ದಾಗ ಪರೀಕ್ಷೆ ತಂದಿಟ್ಟು ಯಾರಿಗೆ ಕಣ್ಣಯ್ಯ ಏನೋ ಸಿಗಲಾರದ ಟೈಮ್ದಾಗ ಕಣ್ಣಯ್ಯ ಒಳಗೆ ಬಂದ.
ಹೌದು. ಹಾ.
ಬಂದ ಏನು ಮಾಡ್ತಾನೋ, ಲಿಂಗದ ಮೇಲೆ ಇದ್ದಂಥ ಹೂವ ಪತ್ರಿ ಎಲ್ಲ ಕಾಲಲ್ಲಿ ಚೆಲ್ಲಿ ಉಗಿತಾನ, ಚೆಲ್ಲಿ ಉಗುಳ್ತಾನ, ಏನೆಲ್ಲ ಮಾಡ್ತಾನ, ಅಲ್ಲೇ ಕುಂಡ್ರತಾನ, ಮಣ್ಕೋತಾನ, ಕಾಲು ಇಡ್ತಾನ.
ಮ್ಯಾಲ ಉಗುಳ್ತಾನ. ಹೌದು.
ಇಟ್ಟಾಗ ಏನಾತು, ಅಲ್ಲಿ ಒಬ್ಬ ಪೂಜಾರಿ ಬಂದಾನ.
ಹಾ.
ಪೂಜಾರಿ ಬಂದ ಹೇಳ್ತಾನ ಕಣ್ಣಯ್ಯಗೆ, ಎಂಥ ಕೆಟ್ಟ ಮನುಷ್ಯನು ಓನಿ ಅಂತ ಬೇಯ್ತಾನವ.
ಏನತ್ತ? ಹೌದು.
ಯಾಕ ಏನು ಮಾಡೀನಿ ಅಂತದ ಅಂದವ ಕಣ್ಣಯ್ಯ.
ಹಾ.
ಅಲ್ಲೋ ಭಗವಂತನ ಮೇಲೆ ಕಾಲು ಇಟ್ಟದಿ ಮಣ್ಕೊಂಡದಿ, ನಿನಗೆ ಹೆಂಗ ಆತ ಕೇಳಿದವ.
ಹೌದು.
ಎಲ್ಲಿದಾನ ಭಗವಂತ, ಏನು ಕೊಡ್ತಾನ ನಿಮ್ಮ ಅಂದವ ಕಣ್ಣಯ್ಯ.
ಹಾ.
ಅವಾಗ ಪೂಜಾರಿ ಹೇಳಿದ, ಏ ನೀ ಭಕ್ತಿ ಇಟ್ಟು ಪರಮಾತ್ಮಗ ದುಡ್ಕೊಂಡೆ ಅಂದ್ರ ನಿನಗೀಗ ಸದ್ದ ಏನು ಬೇಕಾಗೈತೆ ಅದನ್ನೀಗ ಸದ್ದ ಕೊಡ್ತಾನೆ, ಬೇಡ್ಕೊ ನೋಡಕ್ಕೆ ಅಂದವ.
ಏನಂತ? ಹಾ. ಪೂಜಾರಿ ಹೇಳಿದ.
ಪೂಜಾರಿ ಹೇಳಿದಾಗ ಅವಾಗ ಕಣ್ಣಯ್ಯ ಕೈ ಮುಗಿದು ಕೂತ ಪರಮಾತ್ಮನ ಜಪ ಮಾಡಕತ್ತ.
ಹಾ. ಹೌದು.
ಜಪ ಮಾಡಿದಾಗ ಅವಾಗ ಏನಾತು, ಆ ಗುಡಿ ಒಳಗಿಂದ ಒಂದು ಮಲ ಉದ್ಭವಿಸಿ ಬಂದೈತಿ.
ಏನಾತ? ಹೌದು.
ಉದ್ಭವಿಸಿ ಬಂದ ಕಣ್ಣಯ್ಯನ ತಕ್ಕ ಕೂತೈತಿ.
ಹಾ.
ಬಂದಾಗ ಅವಾಗ ಕಣ್ಣು ತೆರೆದು ನೋಡ್ತಾನ ಕಣ್ಣಯ್ಯ.
ಹೌದು.
ಮಲ ಬಂದ ಮುಂದೆ ಕೂತೈತಿ. ಅವಾಗ ಪರಮಾತ್ಮ ಹೇಳ್ತಾನ, ಬರೇ ಒಂದು ಕ್ಷಣ ಮಾತ್ರದಾಗ ದೇವರು ನೋಡಿದವ ಯಾರ ಕಣ್ಣಯ್ಯ.
ಏನಂತ? ಹೌದು.
ಹೇಳ್ತಾನ ಪರಮಾತ್ಮಗ, ಪರಮಾತ್ಮ ನೀ ಎಲ್ಲಿದ್ದ ಜಗದಾಗ ನೀ ಇಲ್ಲ ಅಂತ ತಿಳ್ಕೊಂಡಿನಪ್ಪ, ಇವತ್ತು ನನಗೆ ನಾ ತಪ ಮಾಡಿದಕ್ಕಾಗಿ ಜಪ ಮಾಡಿದಕ್ಕಾಗಿ ನನಗೆ ನೀ ಬ್ಯಾಟಿ ಕೊಟ್ಟದೆ ಅಂದ್ರ
ಹಾ. ಹೌದು. ಹಾ.
ಹಾ.
ಅರ್ಧ ನಿನಗ ಅರ್ಧ ನನಗ ಅಂದವು.
ಕಂಡೀಷನ್ ಮಾಡಿದ.
ದೇವ್ರಿಗೆ ಕಂಡೀಷನ್ ಮಾಡಿದ.
ಹೌದು.
ಕಂಡೀಷನ್ ಮಾಡಿ ಮಲದ ಬೆನ್ನ ಹತ್ತಿ ಮಲ ಭೇಟಿ ಆಡ್ಕೊಂಡು ತಗೊಂಡು ಬಂದ ಕಣ್ಣೈ.
ಹೌದು.
ತಗೊಂಡು ಬಂದು ಸ್ವಚ್ಛ ಹಂಗ ತೊಳೆದ ಸ್ವಚ್ಛ ಹಂಗ ಸುಟ್ಟು ಏನು ಮಾಡ್ತಾನೋ ಅದನ್ನ ಹಂಗೆ ಸುಟ್ಟುಕೊಂಡು ತಂದ ಲಿಂಗದ ಮೇಲೆ ಅರ್ಧ ಇಟ್ಟಾನು, ಅರ್ಧ ಕೈಯಾಗಿ ಹಿಡದಾನು.
ಏನ್ ಮಾಡಿದ? ಹೌದು.
ಯಾವಾಗ ಅರ್ಧ ತಂದ ಲಿಂಗದ ಮೇಲೆ ಇಟ್ಟು ನೋಡು, ಅವಾಗ ಶಿವನ ಕಣ್ಣಾಗಿನ ನೀರು ಬರಾಕತ್ತು.
ಆ ಟೈಮ್ದಾಗ. ಹೌದು.
ಒಂದು ಕಣ್ಣಾಗಿನ ನೀರು ಬರಾಕತ್ತು.
ಹೌದು.
ಅವಾಗ ಕಣ್ಣ ಹೇಳ್ತಾನ, ಯಾಕೋ ಪರಮಾತ್ಮ ಅಳಾತದಿ, ಬೇಕಾದ್ರೆ ಇದನ್ನು ಒಂದು ಪಾಲ ನಿನಗ ಕೊಡ್ತಾನ ಅಂತೇಳಿ ಅದನ್ನು ತೆಗೆದು ಅಲ್ಲಿ ಇಟ್ಟಾನ ಲಿಂಗದ ಮೇಲೆ.
ಏನಂತ? ಹಾ. ಹೌದು.
ಎಲ್ಲ ನೀನ ತಗೋ ಅಂದವ ಪರಮಾತ್ಮಗ.
ಹಾ.
ನನಗೇನು ಬೇಡಪ್ಪ, ನಂದು ಹೊಟ್ಟೆ ತುಂಬೈತಿ ಈಗ, ನೀ ಯಾವಾಗ ನನಗೆ ಇದನ್ನು ಕೊಟ್ಟದ್ ನೋಡು ಅವಾಗ ಹೊಟ್ಟೆ ತುಂಬಾಗೈತಿ, ನಿನ್ನ ಇದನ್ನ ತಗೊಂಡ ಬಿಡು ಅಂದವ.
ಹಾ. ಹೌದು.
ಅಂದಾಗ ಕಣ್ಣೈ ಹೋದ ಅದನ್ನು ಮಾಂಸ ಯಾವಾಗ ಅಲ್ಲಿ ಇಟ್ಟು ನೋಡು, ಇಟ್ಟಾಗ ಎರಡೂ ಕಣ್ಣಾಗಿನ ಲಿಂಗದ ಕಣ್ಣಾಗಿನ ರಕ್ತದ ಕಣ್ಣೀರು ಬರಾಕತ್ತು.
ಇಟ್ರು. ಹೌದು.
ಬರುದು ನೋಡಿ ಕಣ್ಣೈ ಹುಚ್ಚ ಹಿಡ್ದ ನಿಲ್ತಾನು.
ಹಾ.
ಅವಾಗ ಪರಮಾತ್ಮ ಹೇಳ್ತಾನ, ನೋಡುವ ಪರಮಾತ್ಮ, ನನಗ ನೀ ಎಲ್ಲ ಕೊಡುವಂತ ಪ್ರಭು ನೀ ಅದೇ ಅಂದ ಬಳಕ ಎಂತ ಕಣ್ಣ ನಿನಗ ಬ್ಯಾಡೋ ಪರಮಾತ್ಮ, ಸ್ವತಃ ನಾನು ಎರಡು ಕಣ್ಣ ನಿನಗ ಕೊಡ್ತಾನಂತ ತಿಳ್ಕೊಂಡ ತನ್ನ ಕೈಯಾನ ಬಲಿ ಕಣ್ಣಾಗ ಬಡ್ಕೊಂಡು ಎರಡೂ ಕಣ್ಣು ಕೆತ್ತ ಲಿಂಗ ಕಚ್ಚಾನ.
ಏನಂತ? ಹೌದು. ಏನ್ ಮಾಡಿದ?
ಯಾರ ಕಣ್ಣೈ?
ಹೌದು.
ಬರೇ ಕ್ಷಣ ಮಾತ್ರದಾಗ ಭಕ್ತಿ ನೋಡಿ ಕಣ್ಣು ಕೆತ್ತ ಹಚ್ಚಾನ.
ಹಚ್ಚಿದ ಮೇಲೆ ಏನ್ ಮಾಡ್ರು?
ಈಕೆ ಕೆತ್ತ ಕೊಡಂದ್ರ ಕೊಟ್ಟಾಳನ ವಿದ್ಯಾ.
ಈಗೇನ್ ಕೊಡ್ತಾರತ್ತಮ್ಮ?
ಬರೇ ಒಂದು ಕಣ್ಣು ಮಂಜ ಆದ್ರ ದವಾಖಾನೆ ಹೋಗ್ಕಾಳಿ ಇವತ್ತು ಇಪ್ಪತ್ತು ಸಾವಿರ ತಗೋರಿ ಸಾಹೇಬ್ರು, ನನ್ನ ಕಣ್ಣು ಕಾಣುವಂಗೆ ಮಾಡಿರಂತಾಳೆ ಈಕೆ.
ಹೌದು.
ಏ ಅಂತ ಬ್ಯಾಡ್ರ ಕಣ್ಣ ಈ ಕಣ್ಣು ಕೆತ್ತು ಕೊಟ್ಟಾನ ಶಿವಗ.
ಅವಾಗ ಏನ್ ಮಾಡ್ರು?
ಕಣ್ಣು ಕೆತ್ತು ಕೊಟ್ಟ ಕೂಡನಾಗಿ ನಿತ್ತಾನು ಸಾಕ್ಷಾತ್ ಭಗವಂತ ದರಿಗಿಳಿದು ಬಂದಾನ.
ಏನ್ ಬೇಡ್ತಿ ಬೇಡಂದು.
ದರಿಗಿಳಿದು ಬಂದ ಆ ಕಣ್ಣಯ್ಯ ಕಣ್ಣು ತೆರಿ ಒಬ್ಬ ಅಂದಾನೆ ನಾನ ಅಂದವ್.
ಹೌದು.
ಅಂದಾಗ ಆ ಕಣ್ಣಯ್ಯ ಕಣ್ಣು ತೆರೆದು ನೋಡ್ತಾನೋ ಕನ್ನಡಿ ಹಂಗ ಮತ್ತ ಅವಂಗ ಕಣ್ಣು ಕೊಟ್ಟದ.
ಕೈಲಾಸಕ್ಕೆ ಹೋದಿ ಬಿಟ್ಟ.
ಅವಾಗ ಪರಮಾತ್ಮ ಆಶೀರ್ವಾದ ಕೊಟ್ಟಾನೋ ಕಣ್ಣಯ್ಯಗೆ ಪರಮಾತ್ಮ ಭೇಟಿ ಆಗ್ಯಾನ.
ಹೌದು.
ಯಾಕಂದ್ರೆ ಅಣುರೇಣು ತೃಣಕಾಷ್ಟದಿಂದ ಭಕ್ತಿ ಇಟ್ಟ ಪರಮಾತ್ಮಗ ದುಡ್ಕೊಂಡಂದ್ರ ವಿದ್ಯಾ ಪರಮಾತ್ಮ ಬೇಡಿದಂಥದ್ದು ಎಲ್ಲ ಕೊಡ್ತಾನೋ, ಕಲ್ಲಿನ ಒಳಗು ನಿನಗೆ ಕಾಣಿಸ್ತಾನ.
ಹಾ. ಹೌದು.
ಮತ್ತು ಇಮೇಲ್ದ ನೀ ಪರಮಾತ್ಮ ಎಂದಂದ್ರೆ ನಿನಗೇನೂ ಕೊಡಂಗಿಲ್ಲ ಅವ.
ಅವ್ ಹಿಂದ್ ಸೂರ್ಯನಾವ್ ಹೇಳ್ತಾನ ನೋಡ್ಕೊ,
ಏನಂತ ಹೇಳ್ತಾನ?
ಕೊಡಕಲ್ಲು ಬಸವಣ್ಣ ಅವ್ರು ಹೇಳ್ರತ್ತ, ಕಲ್ಲು ದೇವರಲ್ಲ, ಕಟ್ಟಿಗೆ ದೇವರಲ್ಲ, ಬೆಳ್ಳಿ ದೇವರಲ್ಲ, ಬಂಗಾರ ದೇವರಲ್ಲ ಅಂತ ಹೇಳ್ರತ್ತ.
ಏನಂತ? ಹ್ಞೂ ಹೇಳ್ರತ್ತ. ಅದಕ್ಕೊಂದು ಮಾತು ಹೇಳ್ಯಾರ, ಕಲ್ಲಾಗಿನ ದೇವರಲ್ಲ, ಕಟ್ಟಿಗೆಗಿನ ದೇವರಲ್ಲ, ಬೆಳೆಯಾಗಿನ ದೇವರಲ್ಲ, ಬಂಗಾರದಾಗಿನ ದೇವರಲ್ಲ, ನೀ ದೇವರಂದ್ರೆ ಎಂಥವ ಅಂತ ಕೇಳ್ತಿತ್ತ ಇವು ಕೇಳ್ತಾನ ನಾನು.
ಏನ್ ಹೇಳ್ತವ? ಹಾ. ಹೇಳ್ತಾರ. ಹೌದು.
ಅದಕ್ಕೆ ಇವ ಕೇಳುವಂಥ ಮಾತು ಏನಾಗೈತಿ, ಇವತ್ತ ಗುಡಿ ಒಳಗೆ ದೇವರೈತಿ, ಗುಡಿ ಒಳಗೆ ದೇವರೈತಿ, ಅದು ಕಲ್ಲ ಐತಿ.
ಏನಾಗೈತಿ? ಹಾ. ಹಾ.
ಈಗೇನು ನಾವು ತುಳಿದು ಹೊಕ್ಕಿ ನೋಡ ಪ್ಯಾಂಟಿನ್ಕೆ ಕಲ್ಲ, ಅದು ಕಲ್ಲ ಐತಿ.
ಅದು ಕಲ್ಲ.
ಇವ್ ಕೇಳುವಂಥ ಮಾತು ಹೆಂಗಾಗತ್ತೈತಿ?
ಹೆಂಗಾಕೈತಮ್ಮ?
ನಾವು ಇವತ್ತೇನು ತುಳಿದು ಹೋಗಿಲ್ಲ, ಐದು ಸ್ಥಳ ಮಾಡಿರ್ತಾರ ದೇವ್ರಿಗೆ ಹೋಗ್ಬೇಕಾದ್ರೆ, ಮ್ಯಾಲೆ ಏರಿ ಹೋಗ್ಬೇಕಾದ್ರೆ ಆ ಪ್ಯಾಂಟಿನಕ್ಕೆ ಕಲ್ಲ ದೇವ್ರನ್ನ ಕೇಳ್ತತ್ತ ಒಳಗಿಂದ, ಗರ್ಭಗುಡಿಯಾಗಿನ ದೇವ್ರನ್ನ ಕೇಳ್ತತ್ತ ಪ್ಯಾಂಟಿನಕ್ಕೆ ಕಲ್ಲು ಏನತ್ತ?
ಪ್ಯಾವಟಿಗೆ ಏನತ್ತ? ಹಾ
ನೋಡಪ್ಪ, ನೀನು ಒಬ್ಬ ಕಲ್ಲ ಅದಿ, ನಾನು ಒಬ್ಬ ಕಲ್ಲ ಅದಾನಿ, ನಿನಗೆ ಯಾಕೆ ಎಲ್ಲರೂ ನಮಸ್ಕಾರ ಮಾಡ್ತಾರೋ, ನಾನು ಯಾಕೆ ವಾದ ಹೊಕ್ಕಾರೋ ಅಂತ ಕೇಳ್ತತ್ತ ಅದು ಕಲ್ಲು.
ಹಾ ಹೌದು. ಇದು ಪ್ಯಾವಟಿಗೆ ಕಲ್ಲ.
ಇದು ಮಶೀಬನಾಳದ ಅಂತ ಕಲ್ಲು ಇದು, ತೆಳಗಿನ ತುಳಿದು ಹೊಕ್ಕಿ ನೋಡು, ಈ ಕಲ್ಲು ದೇವ್ರನ್ನ ಕೇಳ್ತತ್ತ.
ಹಾ ಹೌದು.
ಅವಾಗ ದೇವ್ರು ಹೇಳಿದತ್ತ, ಏ ತಮ್ಮ, ನೀನು ಕಲ್ಲದಿ ನಾನು ಕಲ್ಲದಾನಿ ಕರೆ, ಇದ್ರ ಒಳಗ ಪರಕ್ ಐತೋ ತಮ್ಮ ಅಂದತ್ತವ.
ಏನತ್ತ? ಹಾ ಅದ್ರ ತಾತ್ಪರ್ಯ ಬೇರೆ ಐತೆ ಅಂತ ಹೇಳ್ದ.
ಅದ್ರ ತಾತ್ಪರ್ಯನ ಬ್ಯಾರೆ ಐತಿ.
ಹಾ
ನಾ ದೇವರಾಗಬೇಕಾದ್ರ ನನಗೆಲ್ಲರೂ ಬಂದ ನಮಸ್ಕಾರ ಮಾಡ್ಬೇಕಾದ್ರ, ನಿನ್ನೆ ಎಲ್ಲರೂ ಒದ್ದು ಹೋಗ್ಬೇಕಾದ್ರ ಇದ್ರಾಗ ಒಂದು ತಗದ ಬೇರೆ ಐತಿ ಅಂದತ್ತವ ದೇವ್ರು.
ಹೌದು ಹೌದು ಹೌದು.
ಹೆಂಗೋ ಯಪ್ಪ ಒಂದೆರಡು ತಿಳಿಸ್ಕೊಡ ಅಂತ ಅದು ಕಲ್ಲ.
ಹಾ
ಅವಾಗ ದೇವ್ರು ಹೇಳಿದತ್ತ, ಏ ತಮ್ಮ, ನಾ ದೇವ್ರಾಗಬೇಕಾದ್ರೆ ಇಲ್ಲಿ ಎಲ್ಲಾರು ಕೈ ನನಗೆ ಮುಗಿಬೇಕಾದ್ರೆ, ಎಲ್ಲಾರು ತಂದು ನನಗೆ ನಿವಾದಿ ಇಡಬೇಕಾದ್ರ, ನಾ ದೇವ್ರಾಗಬೇಕಾದ್ರ ವಾಟ್ರ್ ತಿಮ್ಮಣ್ಣ ಕೈಯಾಗ ಆಗೇನ ದೇವ್ರು ಅಂತತ್ತ.
ಏನತ್ತ? ಹೌದು ಹೌದು
ಯಾಕಂದ್ರ ಆ ವಾಟ್ರ್ ತಿಮ್ಮಣ್ಣ ನನ್ನ ಕೈಲೆ ಹೆಂಗ ಚಾನ ಸುತ್ತಿಗೆ ಹಚ್ಚಿ ನಾನು ಹೊಡೆದಾನ ನೋಡು, ಅವ ಹೆಂಗ ಉಳ್ಳಾಡಿಸಿ ಹೊಡೆದಾನ ಹಂಗ ಉಳ್ಳಾಡಿಸಿ ಹೊಡೆಸ್ಕೊಂಡನ್ಯ.
ಹೌದು. ಹಂಗ ಹಾ
ಅದಕ್ಕೆ ನಾ ದೇವ್ರಾಗಿ ಕೂತಾನೆ ತಮ್ಮ, ನೀವು ವಾಟ್ರ್ ತಿಮ್ಮನ ಕೈಯಾಗ ಕೊಟ್ಟಿಲ್ಲ, ಅದಕ್ಕೆ ನಿನ್ನ ಎಲ್ಲಾರು ಒದ್ದು ಹೊಕ್ಕಾರು ಅಂತತ್ತ ದೇವ್ರು.
ಹಾ ಹೌದು.
ಹಂಗೆ ಇವತ್ತು ಏನಾಗೈತಿ ವಿದ್ಯಾಂದ,
ಹಾ ಹಿಂದೈತ್ಲೆ ಅದು ಕೇಳತೈತಿ ನಮ್ಮನ.
ಅದಕ್ಕೆ ಕೇಳ್ತೈತಿ, ಅದಕ್ಕಿನ್ನ ಗೊತ್ತಾಗಿಲ್ಲ ಆ ಕಲ್ಲಿನಾಗ ದೇವ್ರು ಇರ್ತಾನೋ ಅಂತದ ಅದಕ್ಕಿನ್ನ ಗೊತ್ತಾಗಿಲ್ಲ.
ಅದು ಕಲ್ಲಾಗಿ ಕೂಯ್ತಲ್ಲಿ. ಹಾ
ಅದಕ್ಕೆ ಅದು ಸುಳ್ಳು ಸುಳ್ಳು ಮಾತಾಡ್ತೈತಿ, ಹೌದಲ್ಲೋ?
ಹೌದು. ಹಾ
ಅದಕ್ಕೆ ನಿನ್ನ ಗಂಡಿನಿಂದ ಗಂಡ ಯಾರು ಹುಟ್ಟ್ಯಾರು ಅಂತ ಕೇಳ್ತಾಳ ವಿದ್ಯಾ.
ಹೌದು.
ನಡಿ.
ಹಾ
ಏ ಶಿವನ ಹಣೆಯಲ್ಲಿ ರುದ್ರ ಹುಟ್ಟಿ
ಹುಟ್ಟಿದ
ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ,
ಭುಜದಲ್ಲಿ ಪಾರ
ಮತ್ತೊಮ್ಮೆ ಕೇಳ ವಿಷ್ಣು ಆದ ಭುಜದಲ್ಲಿ ಪಾರ, ಅವನ ಹೊಂಕಳ ಕಮಲದ ಒಳಗ ಉದಿಯಾಗು ಬ್ರಹ್ಮದೇವ.
ಭುಜದಲ್ಲಿ ಉದಿಯಾಗೋ ಬ್ರಹ್ಮದೇವರ.
ಏ ಶಿವನ ಹುಕಮದಿಂದ ಬ್ರಹ್ಮದೇವ ಈ ಸೃಷ್ಟಿಯೆಲ್ಲ ಮಾಡಿದಾನು ತಯಾರ.
ತಯಾರ
ಮತ್ತೊಮ್ಮೆ ಕೇಳ ಸೃಷ್ಟಿ ಎಲ್ಲ ಮಾಡಿದಾನು ತಯಾರ.
ತಯಾರ
ಏ ದಕ್ಷ ಗುಡದಿಂದ ನಾರದ ಋಷಿಗಳು ತೊಡಿ ಒಳಗ ಉದಿಯಾದವರ.
ತೊಡಿ ಒಳಗ ಉದಿಯಾದವರ.
ಏ ಬಾಯಿ ಒಳಗಂಗಿ ರಸ ಹುಟ್ಟಿದ ಮೂಲಸ್ಥ ಕಿವಿದಿಂದ ಅದ ಪಾರ. ಮತ್ತೊಮ್ಮೆ ಕೇಳ, ಮೂಲಸ್ಥ ಕಿವಿದಿಂದ ಅದ ಪಾರ.
ಪುಲಸ್ತ ಕಿವಿದಿಂದ ಗಂಡಿ.
ಏ ಗಂಡಿ ಗಂಡ ಹಿಂಗ ಪಿಂಡ ಉತ್ಪತ್ತಿ
ಐದು ತತ್ವ ಮೂರು ಮಂತರ.
ಮೂರು ಮಂತಾರ.
ಜಿಯ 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 ಜಿಯ.